ನೋಡಿ, ವಾಚ್ ಮಾಡೋಕೆ ಹೋದರೆ ಬರ್ತಾ ಇಲ್ಲ. ಮಾಡಿ ಕ್ಲಿಯರ್ ಮಾಡಿ. ಕ್ಲಿಯರ್ ಮಾಡಿ ಸ್ವಲ್ಪ ಹೊತ್ತು ಇಡ್ರಿ. ಹಿಡಿದ್ಬಿಟ್ಟು ಆ್ಯಪ್ ಇನ್ಫೋ ಒಳಗೆ ಹೋಗಿ ಸ್ಟೋರೇಜ್, ಯೂಸ್ ಸ್ಟೋರೇಜ್ ಅಂತ ಇದೆಯಲ್ಲ, ಅದಕ್ಕೆ ಹೋಗಿ ಕ್ಲಿಯರ್ ಮಾಡಿ. ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಮಾಡಿ jio hotstar ಓಪನ್ ಮಾಡಿ. ನೋಡ್ರಿ, ಕನೆಕ್ಟ್ ಮಾಡಿ. ನಿಮ್ಗೆ ಯಾವ ಭಾಷೆ ಬೇಕು ಆ ಭಾಷೆ. ನನಗೆ ಕನ್ನಡ ಬೇಕು, ಕನ್ನಡ ಕನೆಕ್ಟ್ ಮಾಡಿ. ಮತ್ತು ಕನೆಕ್ಟ್ ಮಾಡ್ಕೊಂಡಿನಿ.
ಇಲ್ಲಿ ವಾಪಸ್ ಬರೋದಕ್ಕೆ ಗೇಮಲ್ಲಿ ಇಂಡಿಯನ್ ಟೀಮ್.
ಆನ್ ಆಫ್ ಮಾಡಿ. ಮತ್ತೆ ಈ ಥರ ಲಾಗಿನ್ ಕೇಳುತ್ತೆ. ಮತ್ತು ಆ್ಯಪ್ ಇನ್ಫೋದೊಳಗೆ ಹೋಗಿ ಡಾಟಾ ಕ್ಲಿಯರ್ ಮಾಡಿ. ಮತ್ತೊಮ್ಮೆ ಕ್ಲಿಯರ್ ಮಾಡಿಬಿಟ್ಟು ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಬ್ಯಾಕ್ ಬಂದು ಮತ್ತು ಪುನಃ Jio hotstar ನ ಓಪನ್ ಮಾಡಿ ಕ್ಲಿಯರ್ ಮಾಡಿ ಹಚ್ಚಿದ್ರಂದರೆ ನೀವು ಒಂದು 20 ನಿಮಿಷ ಬಂದೇ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ಮಾಡಿ ನೋಡಿ ಫ್ರೆಂಡ್ಸ್.
ಮತ್ತೆ ಮ್ಯಾಚ್ ಇದು ಕನೆಕ್ಟ್ ಮಾಡ್ಕೊಂಡು ಯಾವ ಭಾಷೆ ನೀವು.
ನೋಡ್ಕೊಂಡು ಮ್ಯಾಚ್ ಮತ್ತು ಮ್ಯಾಚ್ ಓಪನ್ ಮಾಡಿ ಫ್ರೆಂಡ್ಸ್, ಬರುತ್ತೆ ಒಂದು.